Sirsi ಯ ಸ್ವರ್ಣವಲ್ಲಿ ಯಕ್ಷ ಶಾಲ್ಮಲ ಹಮ್ಮಿಕೊಂಡ 21ನೇ ಯಕ್ಷೋತ್ಸವ ಪ್ರಯುಕ್ತ ಮಕ್ಕಳಿಗೆ ತಾಳಮದ್ದಲೆ ಸ್ಪರ್ಧೆ, ಪ್ರಶಸ್ತಿ ಪ್ರದಾನ ಹಾಗೂ ಯಕ್ಷಗಾನ ಕೃತಿ ಬಿಡುಗಡೆ ಕಾರ್ಯಕ್ರಮ ಆಗಸ್ಟ್ 23 ಹಾಗೂ 24ರಂದು 2 ದಿನಗಳ ಕಾಲ ಸ್ವರ್ಣವಲ್ಲಿ ಸಂಸ್ಥಾನದ ಸುಧರ್ಮ ಸಭಾಭವನದಲ್ಲಿ ನಡೆಯಲಿದೆ ಎಂದು ಕಾರ್ಯದರ್ಶಿ ನಾಗರಾಜ್ ಜೋಶಿ ತಿಳಿಸಿದರು. ಸೋಮವಾರ ನಗರದ ಯೋಗ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ, ಆಗಸ್ಟ್ 23ರಂದು ಬೆಳಿಗ್ಗೆ 11 ಗಂಟೆಯಿಂದ ಪ್ರಾಥಮಿಕ, ಪ್ರೌಢಶಾಲಾ ಹಾಗೂ ಪದವಿ ಪೂರ್ವ ವಿದ್ಯಾಲಯದ ಮತ್ತು ಸಾಂಸ್ಥಿಕ ವಿಭಾಗದ ಮಕ್ಕಳಿಗೆ ತಾಳಮದ್ದಲೆ ಸ್ಪರ್ಧೆ ಪ್ರಾರಂಭಗೊಳ್ಳಲಿದೆ. ಸಂಜೆ 4:30ರಿಂದ ಶ್ರೀಮದ್ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ, ಶ್ರೀಮದ್ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಸಭಾ ಕಾರ್ಯಕ್ರಮ ಆರಂಭಗೊಳ್ಳಲಿದೆ. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಹೊರನಾಡು ಧರ್ಮದರ್ಶಿ ಭೀಮೇಶ್ವರ ಜೋಶಿ, ಸಿದ್ದಾಪುರ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ದೇವರಾಜ್ ಹಿತ್ತಲಕೊಪ್ಪ ಇರಲಿದ್ದಾರೆ. The Hosathota Manjunatha ಭಾಗವತರ ಸಂಪೂರ್ಣ ರಾಮಾಯಣ ಎರಡನೇ ಮುದ್ರಣ ಲೋಕಾರ್ಪಣೆಗೊಳ್ಳಲಿದೆ.
ಒಂದು ಏನು 2 ದಿವಸ ನಡೀತದೆ, ಅದರ ಕುರಿತಾದಂತಹ ಒಂದು ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಈಗ ಯಕ್ಷಶಾಲ್ಮಲ ಹೇಳುವಂಥ ಸಂಸ್ಥೆ ಹೊಸತೋಟ ಮಂಜುನಾಥ ಭಾಗವತರಿಂದ ಅದು ಪ್ರಾರಂಭ ಆಗಿ ಈಗ ಶ್ರೀಗಳವರ ಒಂದು ಕೃಪಾ ಪೋಷಣೆಯಲ್ಲಿ ಮುನ್ನಡೀತಾ ಇದೆ ಇದು. ಇಲ್ಲಿ ಎರಡು ಉದ್ದೇಶಗಳನ್ನು ಇಟ್ಕೊಂಡಿದ್ದೀವಿ. ಅಂದರೆ ಯಕ್ಷಗಾನ ಪ್ರದರ್ಶನಗಳು, ಅಂದರೆ ತಾಳಮದ್ದಲೆ ಅಥವಾ ಯಕ್ಷಗಾನ ಆಟ ಮಾಡೋದ್ರಿಂದಲೂ ಕೂಡ ನಾವು ಕಲೆಯನ್ನು ಉಳಿಸಿ ಬೆಳೆಸ್ಬೋದು. ಅದು ಜನರಿಗೆ ನೇರವಾಗಿ ಹೋಗ್ತದೆ. ಇನ್ನೊಂದು ರೀತಿಯಲ್ಲಿ ಅಂದರೆ ನಾವು ಪುಸ್ತಕಗಳನ್ನು ಮುದ್ರಣ ಮಾಡುವುದರಲ್ಲಿ, ಸಾಹಿತ್ಯಗಳು, ಯಕ್ಷಗಾನ ಸಾಹಿತ್ಯಗಳನ್ನು ಬೆಳೆಸುವುದು ಮತ್ತು ತರಬೇತಿ ಕೊಡುವಂತಹದ್ದು ಅಥವಾ ಅದರ ಆಸಕ್ತಿ ಹುಟ್ಟಿಸ್ಲಿಕ್ಕೆ ಸ್ಪರ್ಧೆಗಳನ್ನು ಮಾಡುವಂತಹದ್ದು. ಈ ರೀತಿಯಲ್ಲಿ ಈ ಯಕ್ಷಶಾಲ್ಮಲ ಎರಡೂ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಪ್ರದರ್ಶನಗಳನ್ನು ಏರ್ಪಡಿಸ್ತದೆ. ಈಗ 23ಕ್ಕೂ ಹಾಗೆ ಅವತ್ತು ರಾತ್ರಿ ಸಾಯಂಕಾಲ ಹೊತ್ತಿಗೆ ಕಂಸ ದಿಗ್ವಿಜಯ ಮತ್ತು ಕಂಸವಧ ಹೇಳುವಂಥ ಒಂದು ಯಕ್ಷಗಾನ ಪ್ರದರ್ಶನ ಪ್ರಸಿದ್ಧ ಇದು ಇದ್ದಾರೆ ಇಲ್ಲಿ ಆಖ್ಯಾನ ಅವತ್ತು ನಡೀತದೆ. ಹಾಗೆ ಮಾರನೇ ದಿವಸ 24ಕ್ಕೆ ಕೃಷ್ಣ ಪರಂಧಾಮ ಹೇಳುವಂಥ ಒಂದು ಆಖ್ಯಾನ, ಹಾಗೆ ಪ್ರದರ್ಶನವೂ ಇರ್ತದೆ. ಮತ್ತೆ ವಿಶೇಷವಾಗಿ ಮಕ್ಕಳಲ್ಲಿ ಒಂದು ಆ ಕಲೆಯ ಅಭಿರುಚಿ ಹುಟ್ಟಿಸ್ಲಿಕ್ಕೆ ಅಂತ ಹೇಳಿ ಸ್ಪರ್ಧೆಗಳೇನು ನಡೀತವೆ, ಅದು 2 ದಿವಸ ನಡೀತದೆ, 23 ಮತ್ತು 24 ದಿವಸ. ಈ ರೀತಿಯಲ್ಲಿ ಯಕ್ಷಗಾನದ ಸಮಗ್ರವಾದಂತಹ ಬೆಳವಣಿಗೆ ಬಗ್ಗೆ ಮತ್ತೆ ಪೋಷಣೆಯ ಬಗ್ಗೆ ಬೇಕಾದಂತಹ ಕಾರ್ಯಕ್ರಮಗಳನ್ನು 2 ದಿವಸ ಇಟ್ಕೊಂಡಿರ್ತೇವೆ. ಅದರಲ್ಲಿ ಈಗಾಗಲೇ ನಾಗರಾಜ್ ಜೋಶಿ ಅವರು ಹೇಳಿದಂತೆ
ಹಿರಿಯ ಕಲಾವಿದ ಗಣಪತಿ ಭಾಗವತ್ ಕವಾಳೆ ಅವರಿಗೆ the Manjunath Bhagwat Hosathota ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಸಂಜೆ 6ರಿಂದ ಕಂಸ ದಿಗ್ವಿಜಯ, ಕಂಸ ವಧೆ ಯಕ್ಷಗಾನ ಪ್ರದರ್ಶನ ನಡೆಯಲಿದ್ದು, ಹಿಮ್ಮೇಳದಲ್ಲಿ ರಾಮಕೃಷ್ಣ ಹೆಗಡೆ ಹಿಲ್ಲೂರು, ಅನಿರುದ್ಧ ಹೆಗಡೆ ವರ್ಖಾಸರ, ಪ್ರಸನ್ನ ಭಟ್ ಹೆಗ್ಗಾರ್, ವಿಘ್ನೇಶ್ವರ ಗೌಡ ಕೆಸರಕೊಪ್ಪ, ಮುಮ್ಮೇಳದಲ್ಲಿ ಕೆಜಿ ಮಂಜುನಾಥ್, ಅಶೋಕ್ ಭಟ್ ಸಿದ್ದಾಪುರ, ಸಂಜಯ್ ಬೆಳೆಯೂರು, ಉದಯ್ ಹೆಗಡೆ ಕಾಡವಾಳ, ನಿರಂಜನ್ ಜಾಗ್ನಳ್ಳಿ, ಪ್ರವೀಣ್ ತಟ್ಟಿಸರ, ಸೌರಭ್ ಕೋಕರ್ಣಿ, ದೀಪಕ್ ಕುಂಕಿ ಪಾತ್ರ ಮಾಡಲಿದ್ದಾರೆ ಎಂದರು.
ದಿವಸ ಶನಿವಾರ ಮತ್ತು ಆದಿತ್ಯವಾರ 2 ದಿನ ಸ್ವರ್ಣವಲ್ಲಿ ಮಠದಲ್ಲಿ ನಡೀಲಿಕ್ಕಿದೆ. ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ತಾಳಮದ್ದಲೆ ಸ್ಪರ್ಧೆ, 2 ಸಾಧಕರಿಗೆ ಎಂ ಹೆಗಡೆ ಸನ್ಮಾನ ಹಾಗೂ ಹೊಸ್ತೋಟ ಭಾಗವತರ ಪ್ರಶಸ್ತಿ ಎಲ್ಲ ನಡೀಲಿಕ್ಕಿದೆ. ಈ ವರ್ಷ ಒಂದು ವಿಶೇಷ ಅಂದರೆ 30-35 ವರ್ಷದ ಹಿಂದೆ ಹೊಸ್ತೋಟ ಭಾಗವತರ 19 ಪ್ರಸಂಗ ಶ್ರೀರಾಮ ಮಹಿಮೆ ಎನ್ನುವ ಯಕ್ಷಗಾನದ ಪ್ರಸಂಗವನ್ನು ಸೋಂದ ಲಕ್ಷ್ಮೀ ನರಸಿಂಹ ಪ್ರಾಸಾದಿತ ಯಕ್ಷಗಾನ ಮಂಡಳಿ, ಆಗ ಸೋಂದ ಯಕ್ಷಗಾನ ಮಂಡಳಿಯವರು ಅದನ್ನು ಮುದ್ರಣ ಮಾಡಿದರು. ಅದು ಖರ್ಚಾದ ಹಿನ್ನೆಲೆಯಲ್ಲಿ ಮತ್ತೆ ಯಕ್ಷಶಾಲ್ಮಲ ಎರಡನೆಯ ಮುದ್ರಣ ಮಾಡಿ 19 ಪ್ರಸಂಗಗಳದ್ದು ಮುದ್ರಣ ಮಾಡಿ 23ನೇ ತಾರೀಕಿನಂದು ಸ್ವರ್ಣವಲ್ಲಿ ಮಠದಲ್ಲಿ ಲೋಕಾರ್ಪಣೆಗೊಳ್ಳಲಿದೆ ಯಕ್ಷಶಾಲ್ಮಲ. ಅದು ಈ ವರ್ಷ ಒಂದು 25 ತಂಡ ಈಗ ಇಲ್ಲಿಯವರೆಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದೇವೆ. ನಿಮಗೆಲ್ಲ ಗೊತ್ತಿದೆ, ಮೊದಲು ಕಿರಿಯರ ವಿಭಾಗ ಮತ್ತು ಹಿರಿಯರ ವಿಭಾಗ ಎನ್ನುವ 2 ವಿಭಾಗದಲ್ಲಿ ಈ ಕಾರ್ಯಕ್ರಮ ಸ್ಪರ್ಧೆ ನಡೀತಿತ್ತು. ಈಗ ಕಳೆದ ವರ್ಷದಿಂದ ಇನ್ನೊಂದು ವಿಭಾಗವನ್ನು ಸಾಂಸ್ಥಿಕ ವಿಭಾಗ ಅಂತ ಸೇರಿಸಿಕೊಂಡು 3 ವಿಭಾಗದಲ್ಲಿ ಕಾರ್ಯಕ್ರಮ ಅಂದರೆ ಸ್ಪರ್ಧೆ, ತಾಳಮದ್ದಲೆ ಸ್ಪರ್ಧೆ ನಡೀತದೆ. ಈಗ ಇಲ್ಲಿಯವರೆಗೆ ಇವತ್ತಿನವರೆಗೆ ಒಂದು 25 ತಂಡಗಳು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದೆ. ನಮ್ಮ ಕರೆಗೆ ಹೋಗೊಟ್ಟು ಪ್ರತಿ ವರ್ಷವೂ ವ್ಯಾಪಕ ಪ್ರಚಾರವನ್ನು ನೀಡಿ ನಮ್ಮನ್ನು ಬೆಂಬಲಿಸ್ತಾ ಬಂದಿದ್ದೀರಿ. ಹಾಗಾಗಿ ಯಕ್ಷಶಾಲ್ಮಲದ
ಆಗಸ್ಟ್ 24ರಂದು ಬೆಳಿಗ್ಗೆ 10 ಗಂಟೆಯಿಂದ ಮಕ್ಕಳ ತಾಳಮದ್ದಲೆ ಸ್ಪರ್ಧೆ ಪ್ರಾರಂಭಗೊಳ್ಳಲಿದ್ದು, ಸಂಜೆ 4:30ರಿಂದ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಹಾಗೂ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ, ಯಲ್ಲಾಪುರ ಡಿಎಫ್ಒ ಹರ್ಷ ಬಾನು ಜಿಟಿ, ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಇರಲಿದ್ದಾರೆ. ಡಿಎಂಎ ಹೆಗ್ಡೆ ದಂಟಲ್ಕಲ್ ಪ್ರಶಸ್ತಿ ಹಿರಿಯ ಯಕ್ಷಗಾನ ವಿದ್ವಾಂಸ ಮೃತ್ಯುಂಜಯ ಗಿಂಡಿಮನೆ ಅವರಿಗೆ ಪ್ರದಾನ ಮಾಡಲಾಗುವುದು. ನಂತರ ಶ್ರೀಕೃಷ್ಣ ಪರಮಾನಂದ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ ಎಂದರು. ಈ ವೇಳೆ ಕಾರ್ಯಾಧ್ಯಕ್ಷ ಆರ್ಎಸ್ ಹೆಗ್ಡೆ ಭೈರುಂಬೆ, ಜಿಜಿ ಹೆಗ್ಡೆ ಕಾನೇನಹಳ್ಳಿ, ವಿಘ್ನೇಶ್ವರ ಗೌಡ ಕೆಸರುಕೊಪ್ಪ ಇದ್ದರು. Nudisiri news desk, Sirsi.